ಜೈ ಶ್ರೀರಾಮ್ ಶರಣ್ರಿ ಎಲ್ಲರಿಗೆ. ನಾನು ನಿಮ್ಮ ಹುಬ್ಳಿ ಹುಡುಗ ಮಂಜುನಾಥ್. ನಾವು ಮಾತ್ರ ಫುಲ್ ಹೈಪ್ ಅದೀವಿ, ನೀವು ಗಿಚ್ಚದಿರಿ ಅಂತ ತಿಳ್ಕೊತೀನಿ. ಇವತ್ತೊಂದು ಗಾಡಿ ಹಿಡಿದು ಬಂದೈತಿ, ಅದು ಎಲ್ಲಿಗೆ? ಉಡುಪಿಗೆ ಹೋಗೋಣ ನಡ್ರಿ ಉಡುಪಿಗೆ.
Two thousand years later.
One hour later.
Two thousand years later.
Hi friends, ನಾವೀಗ ಅದೀವಿ ಉಡುಪಿ ಒಳಗೆ. ಇಲ್ಲಿ ಉಡುಪಿ ಒಳಗೆ ಒಂದು ಹೋಟೆಲ್ನಾಗ ಅದೀವಿ. ಹೋಟೆಲ್ ಹೆಸರು ಗೊತ್ತಿಲ್ಲ ನಂಗೆ. ಇದೇ ಕಾರ್ ತೊಗೊಂಬಂದೆ ನೋಡ್ರಿಪ್ಪ ಇವತ್ತು. ಈಗ ಉಡುಪಿ ಅಡ್ಡಾಡೋಣ ನಡ್ರಿ. ಸರ್ ಊಟಕ್ಕೆ ಹೋದ್ರೆ ನಂದು ಊಟ ಆತು, ಊಟ ಮುಗ್ಸ್ಕೊಂಡ್ ಬಂದೆ. ಸರ್ ಊಟ ಮಾಡಿ ಬರತ್ತಾರ.
A few moments later.
Hotel ಬಿಟ್ಟು ಇಲ್ಲ ಅದೇ ಏರಿಯಾಕ್ಕೆ ಬಂದಿರಿಪ್ಪ, ನಂಗೂ ಗೊತ್ತಿಲ್ಲ. ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡ್ರಿಪ್ಪ ಇಲ್ಲೇ ಉಡುಪಿ ಒಳಗೆ. ಮಳೆ ಇದ್ರೂ ಶೆಕೆ ಭಾಳ ಅಂದ್ರೆ ಭಾಳ ಐತೆ ಸಾಕಾರ ಇಲ್ಲಿ ಭಾಳ. ಊಟ ಮಾಡಕ್ಕಂತ ಬಂದಿದೆ ಹೊರಗೆ ನೋಡ್ರಿ, ಇಲ್ಲಿ ಮಳೆ ಹತ್ತಿಂತ ಕಡೆ ಆಗೈತಿ. ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಆಗೈತಿ. ಹೋಗಿ ಮಕ್ಕೋಬೇಕಂದ್ರೆ ರೂಮ್ನಾಗ ಮಳೆ ನಿಂದ್ರ ಹೋದ ಆ ಪರಿ ಮಳೆ ಆಗತೈತಿ ನೋಡ್ರಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
One eternity later.
ಜೈ ಶ್ರೀರಾಮ್, ಎಲ್ಲರಿಗೂ ಶುಭೋದಯ. ನಾವು ನಿನ್ನೆ ಬಂದಿದ್ದೀವಿ ಉಡುಪಿಗೆ, ಇವತ್ತು ಇದೇ ಹೋಟೆಲ್ನಾಗ ಅದೀವಿ. ನಿನ್ನೆ ರಾತ್ರಿ ದಬಾಶಿ ಮಳೆ ಅಂದ್ರೆ ಮಳೆ ಆತ. ಫುಲ್ ರಾತ್ರಿ ಫುಲ್ ಮಳೆ ಆಗೈತಿ. ಮ್ಯಾಗ ಮಳೆ, ತೆಳಗ ಸೆಕೆ ಹಂಗೈತಿ ಇಲ್ಲಿ. ಸೆಕೆ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ದಬಾಶಿ ಸೆಕೆ ಐತಿ. ಮ್ಯಾಗ ಮಳೆ ಆಗತೈತಿ, ತೆಳಗ ಸೆಕೆನೂ ಆಗಾಕತೈತಿ. ಈಗ ಟೈಮ್ ಆಗೈತಿ ಎಂಟು ಗಂಟೆ. ನಾ ಎದ್ದಿದ್ದೆ ಆರು ಗಂಟೆ. ಆರು ಗಂಟೆಗೆ ಎದ್ದೆ. ಬೆಳಗ್ಗೆ ಕೆಲಸ ಎಲ್ಲ ಸರಳವಾಗಿ ಮುಗಿಸ್ಕೊಂಡು ರೆಡಿ ಆಗೀನಿ ಆಲ್ರೆಡಿ. ಈಗ ಮತ್ತೆ ಸರ್ ಎಲ್ಲ ಅಂತಾರೆ, ಅಲ್ಲಿ ಹೋಗೋಣ ನಡ್ರಿ. ಎಲ್ಲರೂ ಫುಲ್ ಗಿಚ್ಚದ್ರಿ ಅಂತ ತಿಳ್ಕೊತೀನಿ. ನಾವು ಮಾತ್ರ ಫುಲ್ ಹೈಪ್ ಅದೀವಿ. ಜೈ ಶ್ರೀರಾಮ್. ಗಂಟೆ ಎಲ್ಲ ಕೆಲಸ ಮುಗೀತು ಉಡುಪಿ ಒಳಗಿಂದ. ಈಗ ಹೊಟ್ಟಿವಿ ವಾಪಸ್ ರೂಮಿಗೆ. ರೂಮಿಗೆ ಹೋಗಿ ಬ್ಯಾಗಿಗೆಲ್ಲ ಡಿಕ್ಕಿ ಒಳಗೆ ಹಾಕೊಂಡು ಸೀದಾ ನಮ್ಮೂರ ಕಡೆ ಹೋಗೊಂಬರ್ರಿ, ಹುಬ್ಳಿ ಕಡೆ.
ಉಡುಪಿ ಹೋಟಲು.
ಇದೇ ಹೋಟೆಲ್ನಾಗ ಇದ್ವಿ ನೋಡ್ರಿ. ಸರ್ವಿಸ್ ಮಾತ್ರ ಎ ಒನ್ ಇತ್ತು, ಒಂದು ಮಾತಿಲ್ಲ. ಹೋಟೆಲ್ ಮಾತ್ರ ಗಿಚ್ಚೈತಿ. ಈಗ ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡಿಲ್ಲ ಇವತ್ತು ಅಂತ ವಿಚಾರ ಮಾಡತ್ತೀನ. ಆ್ಯಕ್ಚುಲಿ ಕುಂಕುಮ ತಂದಿಲ್ಲ, ಬಿಟ್ಟು ಬಂದೀನಿ ಮನ್ಯಾಗ. ಯಾಕೆ ಕುಂಕುಮ ಇರ್ತಿತ್ತೆ ಎನಿ ಕಂಡೀಷನ್ ನನ್ನ ಕಡೆ, ಮನ್ಯಾಗ ಬಿಟ್ಟು ಬಂದೀನಿ, ಅದ್ರ ಸಂಬಂಧ ಹಚ್ಕೊಂಡಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಈಗ ಆಲ್ರೆಡಿ ಊಟ ಆಗೈತಿ.
One hour later.
आज ब्लू है पानी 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 और दिन भी सानी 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 सानी। आ जाओ ऑन the beach यार, फोटो मेरी खींच, टूटी किस्मत होगी तेरी कर तूने ये बात न मानी।
आज ब्लू है पानी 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 और दिन भी।